ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಈ ಚಿತ್ರರಂಗ ಒಂದು ರೀತಿಯಲ್ಲಿ ವಿಚಿತ್ರ ರಂಗ ಅಂತ ಕರಿಬೋದು. ನೋಡಿ, ಇಲ್ಲಿ ಎಷ್ಟೋ ಜನ ಬಾಲ್ಯದಲ್ಲಿಯೇ ಕಲಾವಿದರಾಗಿ ದೊಡ್ಡ ಹೆಸರನ್ನು ಮಾಡ್ತಾರೆ. ಆದರೆ ಯೌವನಕ್ಕೆ ಬಂದ ಮೇಲೆ ಮುಂದೆ ಎಲ್ಲೋ ಒಂದು ಕಡೆ ನಾಪತ್ತೆಯಾಗಿ ಹೋಗ್ತಾರೆ. ಉದಾಹರಣೆಗೆ ನಮ್ಮ ಕನ್ನಡ ಬೆಳ್ಳಿತೆರೆಯ ಮಾಸ್ಟರ್ ಮಂಜುನಾಥ್. ಇನ್ನು ಕೆಲವರಿಗೆ ಮಧ್ಯವಯಸ್ಸು ದಾಟಿದ ಮೇಲೆ ಸಿನಿಮಾಗಳಲ್ಲಿ ಅದೃಷ್ಟ ಕುಲಾಯಿಸುತ್ತೆ, ರಾಷ್ಟ್ರಮಟ್ಟದಲ್ಲಿ ಹೆಸರನ್ನು ಮಾಡ್ತಾರೆ. ಅದಕ್ಕೆ ಉದಾಹರಣೆಯಾಗಿ ನೀವು ಚೋಮನದುಡಿಯ ಎಂ ವಿ ವಾಸುದೇವರಾವ್ ಅವರು, ವಂಶವೃಕ್ಷದ ವೆಂಕಟರಾವ್ ತಲಗೇರಿಯವರು, ಶಂಕರಾಭರಣಂನ ಸೋಮಯಾಜಿಗಳು, ಇದೇ ರೀತಿಯ ಉದಾಹರಣೆಗಳನ್ನು ಬೇಕಾದಷ್ಟು ಕೊಡಬಹುದು. ನಮ್ಮ ಕನ್ನಡದ ಒಂದು ಯಶಸ್ವಿ ಚಿತ್ರ ತಿಥಿ, ಆ ಚಿತ್ರದಲ್ಲಿ ಅಭಿನಯಿಸಿದ ಸೆಂಚುರಿಗೌಡ, ಗಡ್ಡಪ್ಪ, ಇಂಥ ಅನೇಕ ಉದಾಹರಣೆಗಳನ್ನು ಕೊಡಬಹುದು. ಮೂಲ ತೆಲುಗು ಭಾಷಿಕರಾದಂಥ ರವಿಶಂಕರ್ ಅವರು ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಯಾವುದೋ ಒಂದು ಹಂತದಲ್ಲಿ ನಟರಾಗಿ ದೊಡ್ಡ ಹೆಸರನ್ನು ಮಾಡಿದಂಥವರು. ಈ ರೀತಿಯ ಸಾಕಷ್ಟು ಉದಾಹರಣೆಗಳನ್ನು ನೋಡಬಹುದು. ಇನ್ನು ಕೆಲವರು ದಶಕಗಳ ಕಾಲ ಚಿತ್ರರಂಗದಲ್ಲಿ ಇರ್ತಾರೆ. ಆಗೊಮ್ಮೆ ಈಗೊಮ್ಮೆ ಒಳ್ಳೆ ಪಾತ್ರಗಳು ಸಿಗುತ್ತೆ, ಪ್ರಶಸ್ತಿಗಳು ಸಿಗುತ್ತೆ, ಆದರೂ ಒಂದು ಸರಿಯಾದ ಬ್ರೇಕ್ ಸಿಕ್ಕಿರೋದಿಲ್ಲ. ಅಂಥದ್ದೊಂದು ಬ್ರೇಕ್ ಸಿಗಬೇಕಾದ್ರೆ ಅವರು ಮಧ್ಯ ವಯಸ್ಸು ದಾಟುವವರೆಗೂ ಕಾಯಬೇಕಾಗತ್ತೆ. ಅಂಥ ಒಬ್ಬ ಪ್ರತಿಭಾವಂತ ಕಲಾವಿದೆಯ ಬಗ್ಗೆ ಇವತ್ತಿನ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆಕೆ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದಂಥ Neena Gupta ಅವರು. Neena Gupta ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿ ಜೂನ್ ನಾಲ್ಕನೇ ತಾರೀಕು ಕಲ್ಕತ್ತಾದಲ್ಲಿ. ಅವರ ತಂದೆ ಆರ್ ಎನ್ ಗುಪ್ತಾ ಹಾಗೂ ತಾಯಿ ಶಕುಂತಲಾ ಗುಪ್ತಾ. ಇಬ್ಬರೂ ಬಹಳ ವಿದ್ಯಾವಂತರು ಹಾಗೂ ಸ್ಥಿತಿವಂತರು. ಮುಂದೆ ಇವರ ಕುಟುಂಬ ಡೆಲ್ಲಿಯಲ್ಲಿ ನೆಲೆಸುತ್ತೆ. ಅಲ್ಲಿ Neena Gupta ಅವರು ತಮ್ಮ ಬಾಲ್ಯವನ್ನು ಕರೋಲ್ ಬಾಗ್ನಲ್ಲಿ ಕಳೀತಾರೆ, ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಕಾಲೇಜು ದಿನಗಳಲ್ಲೇ ಅವರಿಗೆ ರಂಗಭೂಮಿಯಲ್ಲಿ ಆಸಕ್ತಿ ಇರುತ್ತೆ, ಹಾಗಾಗಿ ನಾಟಕಗಳಲ್ಲಿ ಪಾಲ್ಗೊಳ್ತಾ ಇರ್ತಾರೆ. ಆ ದಿನಗಳಲ್ಲಿ ಅವರ ಒಡನಾಡಿಯಾಗಿದ್ದಂಥ ಸತೀಶ್ ಕೌಶಿಕ್ ಅವರು, ನೀನು ಯಾಕೆ ಎನ್ ಎಸ್ ಡಿಗೆ ಸೇರಬಾರ್ದು ಅಂತ ಅವರಲ್ಲಿ ಒಂದು ಆಸೆಯನ್ನು ಬಿತ್ತುತ್ತಾರೆ. ತಮ್ಮ ಸ್ನೇಹಿತನ ಮಾತನ್ನು ಗಂಭೀರವಾಗಿ ಪರಿಗಣಿಸಿ Neena Gupta ಅವರು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ ಸೇರ್ತಾರೆ. ಅಲ್ಲಿ ಅವರ ಪ್ರತಿಭೆಯನ್ನು ಒರೆ ಹಚ್ಚಿದವರು ಹೆಸರಾಂತ ರಂಗಕರ್ಮಿಗಳಾದಂಥ ಇಬ್ರಾಹಿಂ ಅಲ್ಕಾಜಿಯವರು ಹಾಗೂ ನಮ್ಮ ಕನ್ನಡದ ಬಿ ವಿ ಕಾರಂತ್ ಅವರು. ಇಂಥವರ ಗರಡಿಯಲ್ಲಿ ಪಳಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದ ಒಬ್ಬ ಟಾಪರ್ ಆಗಿ Neena Gupta ಅವರು ಅಲ್ಲಿಂದ ನಿರ್ಗಮಿಸ್ತಾರೆ. ಅದಾದ ಎರಡು ವರ್ಷಗಳಲ್ಲೇ ಅವರಿಗೆ ಸಿನಿಮಾ ರಂಗದಲ್ಲಿ ಅವಕಾಶಗಳು ದೊರೀತಾ ಹೋಗುತ್ತೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅವರು ಫಾರೂಕ್ ಶೇಖ್ ಹಾಗೂ ದೀಪ್ತಿ ನವಲ್ ನಾಯಕ ನಾಯಕಿಯರಾಗಿದ್ದಂಥ ಒಂದು ಚಿತ್ರ ಸಾತ್ ಸಾತ್ನಲ್ಲಿ ಪೋಷಕ ಪಾತ್ರಧಾರಿಯಾಗಿ ಕಾಣಿಸ್ಕೋತಾರೆ. ಇವತ್ತಿಗೂ ಅದು ನಾನು ಮಾಡಿದಂಥ ಒಂದು ದೊಡ್ಡ ತಪ್ಪು ಅಂತ Neena Gupta ಅವರು ಮುಕ್ತವಾಗಿ ಹೇಳ್ಕೊತಾರೆ. ಯಾಕೆಂದರೆ ಅವರು ಚಿತ್ರರಂಗಕ್ಕೆ ಬಂದ ಕಾಲಘಟ್ಟದಲ್ಲಿ ಅವರ ರೀತಿಯಲ್ಲಿಯೇ ಪ್ರಯೋಗಾತ್ಮಕ ಚಿತ್ರಗಳಲ್ಲಿ ಹಾಗೂ ಕಮರ್ಷಿಯಲ್ ಚಿತ್ರಗಳಲ್ಲಿ ಕೂಡ ದೊಡ್ಡ ಹೆಸರನ್ನು ಮಾಡಿದವರು ರೇಖಾ, ಶಬಾನಾ ಅಜ್ಮಿ, ಸ್ಮಿತಾ ಪಾಟೀಲ್ ಹಾಗೂ ಡಿಂಪಲ್ ಕಪಾಡಿ ಅವರು. ಅಂಥವರ ಜೊತೆ ಜೊತೆಯಲ್ಲಿಯೇ ಅವರಷ್ಟೇ ಪ್ರತಿಭಾವಂತರಾಗಿ ಚಿತ್ರರಂಗಕ್ಕೆ ಬಂದ Neena Gupta ಅವರಿಗೆ ಅಂಥ ಅವಕಾಶಗಳು ದೊರೀಲಿಲ್ಲ. ಅದಕ್ಕೆ ನಾನು ಆಯ್ದುಕೊಂಡ ಪಾತ್ರಗಳೇ ತಪ್ಪಾಗಿತ್ತು ಅಂತ ಅವರೇ ಪಶ್ಚಾತ್ತಾಪ ಪಟ್ಟಿದ್ದಾರೆ. ಇಷ್ಟಾಗಿ ಕೂಡ ಅವರ ಚಿತ್ರರಂಗದ ಗ್ರಾಫನ್ನು ನೋಡಿದಾಗ ಆಶ್ಚರ್ಯ ಆಗುತ್ತೆ. ಅವರು ಒಂದು ವಿಶ್ವಮಟ್ಟದ ಚಿತ್ರ ಗಾಂಧಿ, ಆ ಚಿತ್ರದಲ್ಲಿ ಕೂಡ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಅನೇಕ ಆಂಗ್ಲ ಚಿತ್ರಗಳಲ್ಲಿ ಪಾತ್ರ ವಹಿಸಿದ್ದಾರೆ. ಅದೇ ದಿನಗಳಲ್ಲಿ ಕನ್ನಡ ಮೂಲದ ಶ್ಯಾಮ್ ಬೆನಗಲ್ ಅವರು ನಿರ್ದೇಶನ ಮಾಡಿದಂಥ ಮಂಡಿ ಚಿತ್ರದಲ್ಲಿ ಸಹ ಪಾತ್ರವನ್ನು ವಹಿಸಿದ್ದಾರೆ. ಶ್ಯಾಮ್ ಬೆನಗಲ್ ಅವರು ಕಿರುತೆರೆಯಲ್ಲಿ ನಿರ್ಮಾಣ ಮಾಡಿದಂಥ ಒಂದು ದೊಡ್ಡ ಪ್ರಯತ್ನ ಭಾರತ್ ಏಕ್ ಖೋಜ್, ಆ ಒಂದು ಸರಣಿಯ ಅನೇಕ ಸಂಚಿಕೆಗಳಲ್ಲಿ Neena Gupta ಅವರು ಅಭಿನಯಿಸಿದ್ದಾರೆ. ಅಂದರೆ ಎನ್ ಎಸ್ ಡಿಯಿಂದ ಹೊರಗೆ ಬಂದ ಮೇಲೆ ಅವರು ಚಲನಚಿತ್ರ ಹಾಗೂ ಆಗತಾನೇ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂಥ ಕಿರುತೆರೆ ಈ ಎರಡೂ ಕಡೆಗಳಲ್ಲಿ ತಮ್ಮ ಒಂದು ಕೊಡುಗೆಯನ್ನು ನೀಡ್ತಾ ಹೋಗ್ತಾರೆ. ಆದರೆ ಅವರಿಗೆ ಒಂದು ಪ್ರಶಸ್ತಿ ಅಂತ ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಓ ಚೋಕ್ರಿ ಚಿತ್ರದ ಅಭಿನಯಕ್ಕಾಗಿ ಶ್ರೇಷ್ಠ ಪೋಷಕ ನಟಿ ಎನ್ನುವ ರಾಷ್ಟ್ರೀಯ ಪುರಸ್ಕಾರ ಸಿಗುತ್ತೆ. ಅದಾದ ಮೇಲೆ ಮತ್ತೊಂದು ಅಂಥದ್ದೇ ಪುರಸ್ಕಾರಕ್ಕಾಗಿ ಅವರು ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಕಾಯಬೇಕಾಗುತ್ತೆ. ಆ ವರ್ಷ ಊಂಚಾಯಿ ಚಿತ್ರದ ಪಾತ್ರಕ್ಕಾಗಿ ಮತ್ತೊಮ್ಮೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೀತಾರೆ. ಎನ್ ಎಸ್ ಡಿಯ ಕಾಲಘಟ್ಟದಲ್ಲಿಯೇ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅವರು ಅಮ್ಲಾನ್ ಕುಸುಮ್ ಘೋಷ್ ಅವರನ್ನು ವಿವಾಹವಾಗ್ತಾರೆ. ಆದರೆ ಒಂದೇ ವರ್ಷದಲ್ಲಿ ಆ ಒಂದು ವಿವಾಹ ಮುರಿದು ಬಿದ್ದು ಅವರು ವಿಚ್ಛೇದನವನ್ನು ಪಡೀತಾರೆ. ಎಂಬತ್ತರ ದಶಕದಲ್ಲಿ Neena Gupta ಅವರು ವೆಸ್ಟ್ ಇಂಡೀಸ್ನ ಒಬ್ಬ ಪ್ರಸಿದ್ಧ ಕ್ರಿಕೆಟರ್ vivianrichards ಅವರ ಜೊತೆಯಲ್ಲಿ ಒಡನಾಟದಲ್ಲಿರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿ ನವೆಂಬರ್ ಎರಡನೇ ತಾರೀಕು vivianrichards ಅವರಿಂದ ಅವರು ಒಂದು ಹೆಣ್ಣು ಮಗುವನ್ನು ಕೂಡ ಪಡೀತಾರೆ. ಆಕೆಯ ಹೆಸರು ಮಸಾಬಾ ಗುಪ್ತಾ. ಆ ಹೊತ್ತಿಗಾಗಲೇ vivianrichards ಅವರು ಒಂದು ಮದುವೆ ಆಗಿರ್ತಾರೆ, ಅವರಿಗೆ ಮಗಳೂ ಇರ್ತಾಳೆ. ಹಾಗಾಗಿ ತನ್ನ ಮಗಳು ಮಸಾಬಾ ಗುಪ್ತಾಳನ್ನು ತಾನೊಬ್ಬಳೇ ಏಕಾಂಗಿಯಾಗಿ ಬೆಳೆಸುವ ಒಂದು ನಿರ್ಧಾರಕ್ಕೆ Neena Gupta ಅವರು ಬರ್ತಾರೆ. ಅವರ ಈ ಒಂದು ನಿರ್ಧಾರ ಹಾಗೂ vivianrichards ಅವರಿಂದ ಅವರು ಮಗುವನ್ನು ಪಡೆದ ಬಗ್ಗೆ ಬೇಕಾದಷ್ಟು ವಾದ ವಿವಾದಗಳು ನಡೆಯುತ್ತೆ, ಚರ್ಚೆಗಳು ನಡೆಯುತ್ತೆ. ಆದರೆ ನನ್ನ ಜೀವನ ನನ್ನದು, ನನಗೆ ಹೇಗೆ ಬೇಕೋ ಹಾಗೆ ನಾನು ಬದುಕ್ತೀನಿ ಅಂತ Neena Gupta ಅವರು ದಿಟ್ಟತನದಿಂದ ತಾವು ಮಾಡಿದ ಕೆಲಸವನ್ನು ದಕ್ಕಿಸ್ಕೊಳ್ತಾರೆ. ನೋಡಿ, ನಮ್ಮ ಪುರುಷ ಪ್ರಧಾನ ಸಮಾಜದಲ್ಲಿ ಪುರುಷರು ಯಾವುದೇ ತಪ್ಪನ್ನು ಮಾಡಿದ್ರೂ ಅದಕ್ಕೆ ಒಂದು ಜಸ್ಟಿಫಿಕೇಷನ್ ಇರುತ್ತೆ, ಅದಕ್ಕೆ ಕ್ಷಮೆ ಇರುತ್ತೆ. ಆದರೆ ಮಹಿಳೆಯೊಬ್ಬಳು ಅಂಥದ್ದನ್ನು ಮಾಡಿದಾಗ ಅದಕ್ಕೆ ನಾನಾ ರೀತಿಯ ಟೀಕೆಗಳನ್ನು ಎದುರಿಸಬೇಕಾಗತ್ತೆ. ಇದೆಲ್ಲವನ್ನು Neena Gupta ಅವರು ಧೈರ್ಯವಾಗಿ ಎದುರಿಸ್ತಾರೆ. ನಾನು ಆಗಲೇ ಅವರನ್ನು ಹೋಲಿಸಿದ ರೇಖಾ, ಶಬಾನಾ, ಸ್ಮಿತಾ, ಡಿಂಪಲ್ ಇವರ ರೀತಿಯಲ್ಲಿಯೇ Neena Gupta ಅವರು ಸಹ ಕಲಾತ್ಮಕ ಚಿತ್ರಗಳ ಜೊತೆ ಜೊತೆಯಲ್ಲಿಯೇ ಕಮರ್ಷಿಯಲ್ ಚಿತ್ರಗಳಲ್ಲೂ ಪಾತ್ರವಹಿಸ್ತಾ ತಮ್ಮ ಒಂದು ಕೆರಿಯರನ್ನು ಬೆಳೆಸ್ಕೊಂಡು ಹೋಗ್ತಾರೆ. ಮಂಡಿ ಚಿತ್ರವಲ್ಲದೆ ರಿಹಾಯಿ, ದೃಷ್ಟಿ, ಸೂರಜ್ ಕಾ ಸಾತ್ವಾ ಗೋಡ ಈ ಚಿತ್ರಗಳಲ್ಲಿ ಸಹ Neena Gupta ಅವರು ಪಾತ್ರವಹಿಸಿದ್ದಾರೆ. ಇದರ ಜೊತೆ ಜೊತೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಒಂದು ದೊಡ್ಡ ಸಂಚಲನವನ್ನು ಸೃಷ್ಟಿಸಿದಂಥ ಚಿತ್ರ ಖಳನಾಯಕ್. ಆ ಚಿತ್ರದ ನಾಯಕರು ಸಂಜಯ್ ದತ್ ಹಾಗೂ ನಾಯಕಿ ಮಾಧುರಿ ದೀಕ್ಷಿತ್ ಅವರು. ಆ ಚಿತ್ರದಷ್ಟೇ ಸಂಚಲನವನ್ನು ಸೃಷ್ಟಿಸಿದ್ದು ಅಲ್ಲಿ ಬಳಕೆಯಾದಂಥ ಒಂದು ಹಾಡು ಚೋಲಿ ಕೆ ಪೀಛೆ ಕ್ಯಾ ಹೈ. ಆ ಒಂದು ಹಾಡಿನಲ್ಲಿ Neena Gupta ಅವರನ್ನೂ ಸಹ ನಾವು ನೋಡಬಹುದು. vivianrichards ಅವರಿಂದ ತಾವು ಪಡೆದ ಮಗಳು ಮಸಾಬಾ ಗುಪ್ತಾ ಅವರನ್ನು ಇವತ್ತಿಗೂ ಕಣ್ಣಲ್ಲಿ ಕಣ್ಣಿಟ್ಟು Neena Gupta ಅವರು ನೋಡ್ಕೋತಾ ಇದ್ದಾರೆ. ಆಕೆ ಸಹ ಪ್ರದರ್ಶನ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಮಸಾಬಾ ಮಸಾಬಾ ಎನ್ನುವ ಒಂದು ನೆಟ್ಫ್ಲಿಕ್ಸ್ ಧಾರಾವಾಹಿಯಲ್ಲಿ ಮಗಳ ಜೊತೆಯಲ್ಲಿ Neena Gupta ಅವರು ಕೆಲಸ ಮಾಡಿದ್ದಾರೆ. ಹಿಂದಿ ಚಿತ್ರಗಳಲ್ಲಿ ಅಭಿನಯಿಸುವವರಿಗೆ ರಾಷ್ಟ್ರೀಯ ಪ್ರಶಸ್ತಿಗಳ ಜೊತೆ ಜೊತೆಯಲ್ಲಿಯೇ ಫಿಲಮ್ ಫೇರ್ ಪ್ರಶಸ್ತಿ ಕೂಡ ಒಂದು ಪ್ರತಿಷ್ಠೆಯ ವಿಚಾರವಾಗಿರುತ್ತೆ. ಅಂಥ ಒಂದು ಫಿಲಮ್ ಫೇರ್ ಪ್ರಶಸ್ತಿಗೆ ತಮ್ಮ ಅರವತ್ತು ವರ್ಷಗಳ ನಂತರದಲ್ಲಿ ನಾಮಿನೇಟ್ ಆಗಿರುವಂಥ ಒಂದು ದಾಖಲೆಯನ್ನು Neena Gupta ಅವರು ಮಾಡಿದ್ದಾರೆ. ಮೊದಲಿಗೆ ಆ ದಾಖಲೆಯನ್ನು ಮಾಡಿದವರು ಶರ್ಮಿಳಾ ಠಾಗೂರ್ ಅವರು. ಆ ದಾಖಲೆಯ ಜೊತೆ ಜೊತೆಯಲ್ಲಿ Neena Gupta ಅವರು ಇದ್ದಾರೆ. ಅನೇಕ TV ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿರುವಂಥ Neena Gupta ಅವರು ಬೇಕಾದಷ್ಟು ಸರಣಿಗಳಲ್ಲಿ ಅಭಿನಯಿಸಿದ್ದಾರೆ. ಅಲ್ಲಿ ಕೂಡ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಈ ಟಿ ವಿಯ ಒಂದು ಹೊಸ ರೂಪ ಒ ಟಿ ಟಿ ವೇದಿಕೆ ಬಂದ ಮೇಲೆ ಕೂಡ ಅನೇಕ ಸರಣಿಗಳಲ್ಲಿ ತಮ್ಮ ಒಂದು ಪ್ರತಿಭೆಯನ್ನು ಧಾರೆ ಎರೆದಿದ್ದಾರೆ. ಅದರಿಂದಾಗಿಯೇ ಆ ಒಂದು ಸರಣಿಗಳು ಜನರನ್ನು ಸೂಜಿಗಲ್ಲಿನ ಹಾಗೆ ಸೆಳೀತಾ ಇದೆ. ಅದರಲ್ಲಿ ಮುಖ್ಯವಾದದ್ದು ಪಂಚಾಯತ್ ಎನ್ನುವ ಒಂದು ಸರಣಿ. ಈಗಾಗಲೇ ಮೂರನೇ ಸೀಸನ್ ಪ್ರದರ್ಶನವಾಗಿರುವಂಥ ಪಂಚಾಯತ್ನಲ್ಲಿ ಅವರು ರಘುವೀರ್ ಯಾದವ್ ಅವರ ಹೆಂಡತಿ ಮಂಜು ದೇವಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಇದು ಒಂದು ರೀತಿಯಲ್ಲಿ ನಮ್ಮ ದೇಶದ ರಾಜಕೀಯ ಪರಿಸ್ಥಿತಿಗೆ ಕನ್ನಡಿ ಹಿಡಿಯುವಂಥ ಒಂದು ಧಾರಾವಾಹಿ. ಯಾಕೆಂದರೆ ಬಿಹಾರದಲ್ಲಿ ಲಾಲು ಪ್ರಸಾದ್ ಯಾದವ್ ಅವರು ತಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದು ಅಧಿಕಾರವನ್ನು ತೊರೆಯಬೇಕಾಗಿ ಬಂದಾಗ ತಮ್ಮ ಹೆಂಡತಿ ರಾಬ್ಡಿ ದೇವಿಯವರನ್ನು ಆ ಒಂದು ಸ್ಥಾನದಲ್ಲಿ ಕೂರಿಸ್ತಾರೆ. ಅದೇ ಒಂದು ಎಳೆಯಲ್ಲಿ ಇಲ್ಲಿ ಒಂದು ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ಮಹಿಳೆಯ ಮೀಸಲು ಅಂತ ಆದಾಗ ಅದುವರೆಗಿದ್ದ ಆ ಪುರುಷ ಅಭ್ಯರ್ಥಿ ರಘುವೀರ್ ಯಾದವ್ ಅವರು ತಮ್ಮ ಹೆಂಡತಿ ಮಂಜುದೇವಿಯನ್ನೇ ಆ ಒಂದು ಸ್ಥಾನಕ್ಕೆ ತರ್ತಾರೆ. ಆ ಪಾತ್ರದಲ್ಲಿ ಒಬ್ಬ ಹಿರಿಯ ಹೆಣ್ಣು ಮಗಳಾಗಿ ಆ ಹಳ್ಳಿಯ ರಾಜಕೀಯವನ್ನು ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನು Neena Gupta ಅವರು ಬಹಳ ಸಮರ್ಥವಾಗಿ ಬಿಂಬಿಸಿದ್ದಾರೆ. ನಾಟಕ ರಂಗದಿಂದ ಸಿನಿಮಾ ಕ್ಷೇತ್ರಕ್ಕೆ ಬಂದ Neena Gupta ಅವರು ತಮ್ಮ ವಿದ್ಯಾಭ್ಯಾಸವನ್ನು ಕೂಡ ಮರೀಲಿಲ್ಲ. ತಾವು ಕೆಲಸ ಮಾಡಿದಂಥ ರಂಗಭೂಮಿಯ ಬಗ್ಗೆಯೇ ಒಂದು ಥೀಸಿಸನ್ನು ಬರೆದು ಎಂ ಫಿಲ್ಲನ್ನು ಪಡೆದಿದ್ದಾರೆ. ಒಂದು ಡಾಕ್ಟರೇಟ್ ಕೂಡ ಮಾಡುವ ಹಂತದಲ್ಲಿದ್ದರು. ಆದರೆ ಅಲ್ಲಿ ತಮ್ಮ ಮಾರ್ಗದರ್ಶಿಯವರ ಯಾವುದೋ ಒಂದು ನಡೆಗೆ ಬೇಸರಿಸಿಕೊಂಡು ಅವರು ಅರ್ಧ ದಾರಿಯಲ್ಲಿಯೇ ಅದನ್ನು ಕೈ ಬಿಡ್ತಾರೆ. ನೋಡಿ, ನಾನು ಸಂಚಿಕೆಯ ಆರಂಭದಲ್ಲೇ ಹೇಳಿದ ಹಾಗೆ ಕೆಲವರು ದಶಕಗಳ ಕಾಲ ಚಿತ್ರರಂಗದಲ್ಲಿ ಇದ್ದರೂ ಕೂಡ ಅವರಿಗೆ ಆಗಾಗ ಒಂದಿಷ್ಟು ಅವಕಾಶಗಳು, ಗೌರವ, ಮನ್ನಣೆಗಳು ದೊರೀತಾ ಹೋಗುತ್ತೆ. ಆದರೆ ಸರಿಯಾದ ಒಂದು ಬ್ರೇಕ್ ಸಿಕ್ಕಿರೋದಿಲ್ಲ ಅಂತ. Neena Gupta ಅವರಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಧಾಯಿ ಹೋ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಅಲ್ಲಿ ಗಜರಾಜ್ ಅವರ ಜೊತೆ ಅವರು ಒಬ್ಬ ಹಿರಿಯ ದಂಪತಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಆ ಒಂದು ಕುಟುಂಬದಲ್ಲಿ ಮಕ್ಕಳಿಗೆ ಮದುವೆ ಮಾಡುವ ವಯಸ್ಸಿನಲ್ಲಿ ತಾನು ಗರ್ಭವತಿಯಾಗುವ ಒಂದು ವಿಚಿತ್ರವಾದ ಸನ್ನಿವೇಶಕ್ಕೆ ಸಿಲುಕಿಕೊಂಡಿರುವ ಗೃಹಿಣಿಯ ಪಾತ್ರವನ್ನು Neena Gupta ಅವರು ಬಹಳ ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ಫಿಲಂಫೇರ್ ಪ್ರಶಸ್ತಿ ಕೂಡ ಲಭ್ಯವಾಗಿದೆ. ಆಯುಷ್ಮಾನ್ ಖುರಾನ ನಾಯಕರಾಗಿದ್ದ ಆ ಒಂದು ಚಿತ್ರ ಕೇವಲ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳಲ್ಲಿ ತಯಾರಾದಂಥ ಚಿತ್ರ ಇನ್ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನು ಗಳಿಸಿದೆ. ಈ ಒಂದು ಯಶಸ್ಸಿನಲ್ಲಿ ಖಂಡಿತವಾಗಿಯೂ Neena Gupta ಅವರ ಪಾಲು ಕೂಡ ಇದೆ. ಬದಾಯಿ ಹೋ ಚಿತ್ರದ ನಂತರ ಅನೇಕ ಅಂಥದ್ದೇ ಪಾತ್ರಗಳು ಅವರನ್ನು ಹುಡುಕಿಕೊಂಡು ಬಂದಿದೆ. ಅಂದರೆ ಚಿತ್ರಕ್ಕೆ ನಾಯಕ ನಾಯಕಿಯರಿರ್ತಾರೆ, ಪೋಷಕ ಪಾತ್ರಗಳು ಇರ್ತವೆ. ಅಂಥ ಪೋಷಕ ಪಾತ್ರದಲ್ಲಿ ಅರವತ್ತು ವಯಸ್ಸು ದಾಟಿದಂಥ ಪಾತ್ರಗಳಲ್ಲಿ ಕೂಡ ತಮ್ಮ ಒಂದು ಪ್ರತಿಭೆಯನ್ನು ಹೇಗೆ ದಾಖಲಿಸಬಹುದು ಅನ್ನೋದನ್ನು Neena Gupta ಅವರು ಪದೇ ಪದೇ ಸಾಬೀತು ಮಾಡ್ತಾನೆ ಬಂದಿದ್ದಾರೆ. ಸಂದೀಪ್ ಅವ್ರ ಪಿಂಕಿ ಫರಾರ್ ಎನ್ನುವ ಒಂದು ಚಿತ್ರ, ಶುಭಮಂಗಳ್ ಜ್ಯಾದಾ ಸಾವಧಾನ್ ಈ ಚಿತ್ರಗಳಲ್ಲೂ ಸಹ Neena Gupta ಅವರ ಪಾತ್ರಗಳನ್ನು ಇವತ್ತಿಗೂ ಜನ ನೆನಪಿಟ್ಕೊಂಡಿದ್ದಾರೆ. ಇವತ್ತು ನಾವು ಚಿತ್ರರಂಗದಲ್ಲಿ ಸ್ವಲ್ಪ ಏರುಪೇರಾದರೆ ಸಾಕು ಆತ್ಮಹತ್ಯೆಗೆ ಮೊರೆ ಹೋಗುವಂಥವರು ಅಥವಾ ತೆರೆಯ ಮೇಲಿನ ಯಶಸ್ಸಿನ ಹೊರತಾಗಿಯೂ ಖಾಸಗಿ ಜೀವನದಲ್ಲಿ ಬೇರೆ ಬೇರೆ ರೀತಿಯ ಸಂಕಷ್ಟಗಳನ್ನು ಅನುಭವಿಸಿ ಜೀವನಕ್ಕೆ ಕೊನೆ ಹಾಡುವಂಥ ದುರ್ಬಲ ಹೃದಯಗಳನ್ನು ಅನೇಕರನ್ನು ನೋಡ್ತಾ ಇದ್ದೀವಿ. ಅಂಥವರ ಮಧ್ಯೆ Neena Gupta ಅವರು ಭಿನ್ನವಾಗಿ ಕಾಣಿಸ್ಕೋತಾರೆ. ಒಂದು ಸುಶಿಕ್ಷಿತ ಕುಟುಂಬದಲ್ಲಿ ಜನಿಸಿ ಸಾಕಷ್ಟು ವಿದ್ಯಾಭ್ಯಾಸವನ್ನು ಗಳಿಸಿ ಮುಂದೆ ಸಾಂಸಾರಿಕ ಜೀವನದಲ್ಲಿ ಅನೇಕ ಏರುಪೇರುಗಳನ್ನು ಅನುಭವಿಸಿದರೂ ಸಹ ಯಾವುದಕ್ಕೂ ಜಗ್ಗದೆ ಕುಗ್ಗದೆ ಇವತ್ತಿಗೂ ತಮ್ಮ ಕೆಲಸವನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇರುವಂಥ Neena Gupta ಅವರು ನಿಜವಾಗಿಯೂ ಒಂದು ರೀತಿಯಲ್ಲಿ ಮಹಿಳಾ ಸಬಲೀಕರಣ ಅಂತೀವಲ್ಲ, ಅದಕ್ಕೆ ಒಂದು ಪ್ರತಿಮೆಯಾಗಿ ನಮಗೆ ಕಾಣಿಸ್ಕೋತಾ ಇದ್ದಾರೆ. ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಸರಿಯಾದ ಅವಕಾಶಗಳು ಸಿಕ್ಕದೇ ಇದ್ದಾಗ ಅಥವಾ ಮಾಡಿದ ಕೆಲಸಕ್ಕೆ ಮನ್ನಣೆ ಸಿಕ್ಕದೇ ಇದ್ದಾಗ ಎಲ್ಲೋ ಒಂದು ಕಡೆಯಲ್ಲಿ ನಿರಾಶೆ ಆಗುತ್ತೆ. ಯಾಕೆ ಮಾಡಬೇಕು, ನಮ್ಮಷ್ಟೇ ಪ್ರತಿಭೆ ಇರುವ ಬೇರೆಯವರು ಎಲ್ಲೆಲ್ಲಿಗೋ ತಲುಪ್ತಾ ಇದ್ದಾರೆ, ಆದರೂ ನಾವಿನ್ನೂ ಇಲ್ಲೇ ಇದ್ದೀವಲ್ಲ, ಈ ರೀತಿಯ ಒಂದು ನಿರಾಸೆ, ಖಿನ್ನತೆ ಇವೆಲ್ಲ ಅಂಥವರನ್ನು ಆವರಿಸುತ್ತೆ. ಆದರೆ ಅಂಥದ್ದಕ್ಕೆ ಯಾವತ್ತೂ ನಾವು ಬಲಿಯಾಗಬಾರ್ದು. ಕಾಲ ಬರುವವರೆಗೆ ನಾವು ಕಾಯಬೇಕು, ನಮ್ಮ ಕೆಲಸವನ್ನು ನಾವು ಶ್ರದ್ಧೆಯಿಂದ ಮಾಡ್ಕೊಂಡು ಹೋಗಬೇಕು ಅನ್ನೋದಕ್ಕೆ Neena Gupta ಅಂಥವರು ಸಾಕ್ಷಿಯಾಗಿದ್ದಾರೆ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.